ಕಾರ್ಮೆಲ್ ಪ್ರೌಢಶಾಲೆ ಮೊಡಂಕಾಪು ಇಲ್ಲಿ ಅನೇಕ ಪರಿಸರ ಪ್ರೇಮಿ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಹಸಿರು ಭವಿಷ್ಯ ಇಕೋ ಕ್ಲಬ್ ಇದನ್ನು ನಮ್ಮ ಮಾರ್ಗದರ್ಶಿ ಶಿಕ್ಷಕರಾದ ಶ್ರೀ ರೋಷನ್ ಪಿಂಟರ್ ಅವರು ನಡೆಸ್ತಾರೆ. ಈ ಕ್ಲಬ್ ಕ್ಲಬ್ಬಿನ ವತಿಯಿಂದ ಅನೇಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳು ನಡೀತಾ ಇವೆ. ಅದರಲ್ಲಿ ಒಂದು ಮಹತ್ವಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ಚಿಂವ್ ಚಿಂವ್ ಅಭಿಯಾನ, ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಉಣಿಸುವಂತ ಒಂದು ಕಾರ್ಯಕ್ರಮ. ಯಾವುದೇ ಹೆಚ್ಚು ಖರ್ಚಿಲ್ಲದೆ ನಡೆಯುವಂತ ಈ ಕಾರ್ಯಕ್ರಮದಲ್ಲಿ ಅನೇಕ ವಿದ್ಯಾರ್ಥಿಗಳು ಭಾಗವಹಿಸಿ ಸಂತೋಷವನ್ನು ಅನುಭವಿಸಿದ್ದಾರೆ. ಹಾಗೂ ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಕೊಟ್ಟು ಪರಿಸರದ ಸಮತೋಲನವನ್ನು ಕಾಪಾಡುವಲ್ಲಿ ಈ ಪಕ್ಷಿಗಳು ಅತ್ಯಂತ ಮಹತ್ವದ ಜವಾಬ್ದಾರಿಯನ್ನು ವಹಿಸ್ತಾರೆ ಎಂಬುದು ನಮ್ಮ ನಂಬಿಕೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ Chinw Chinw ಅಭಿಯಾನ ಎಂಬ ಕಾರ್ಯಕ್ರಮದಲ್ಲಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರು ಉಣಿಸಿ ನಮಗೂ ಸಂತೋಷ, ಪಕ್ಷಿಗಳಿಗೂ ಸಂತೋಷ, ಹಾಗೂ ಅವರು ಬಂದು ನೀರನ್ನು ಕುಡಿಯುತ್ತಿರೋದು ಹಾಗೂ ಅವರ ಅತ್ಯಂತ ಸುಂದರವಾದ ಕಲರವವನ್ನು ಕೇಳಲಿಕ್ಕೆ ಸಹ ನಾವು ಸಂತೋಷ ಪಡ್ತಾ ಇದ್ದೇವೆ.
ಕಾರ್ಮೆಲ್ ಪ್ರೌಢಶಾಲೆಯ ಹಸಿರು ಭವಿಷ್ಯ ಪರಿಸರ ಸಂಘ ಕಳೆದ ಐದು ವರ್ಷಗಳಿಂದ ಈ ಬೇಸಿಗೆ ಕಾಲದಲ್ಲಿ ಪಕ್ಷಿಗಳಿಗೆ ನೀರುಣಿಸುವ, ಆಹಾರವನ್ನು ಒದಗಿಸುವಂತ ಘಟಕಗಳನ್ನು ನಿರ್ಮಿಸಿ ಆ ಎಲ್ಲರಿಗೂ ಒಂದು ಮಾದರಿಯಾಗಿದ್ದಾರೆ. ಈ ಆ ಇದರಲ್ಲಿ ಆ Chinw Chinw ಅಭಿಯಾನದಲ್ಲಿ ಆ ಪ್ರತಿ ವರ್ಷ ವಿದ್ಯಾರ್ಥಿಗಳು ಭಾಗವಹಿಸಿ ಕ್ರಿಯಾತ್ಮಕವಾಗಿ ಭಾಗವಹಿಸ್ತಾರೆ. ಆ ಪ್ರತಿ ವರ್ಷ ಒಂದು ನೂರ ಐವತ್ತಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ತಾರೆ. ಪ್ರತಿ ವರ್ಷ ಇನ್ನೂರ ಐವತ್ತು ಮುನ್ನೂರವರೆಗೆ ಈ ಇಂತಹ ಆಹಾರದ ಪಾತ್ರೆಗಳನ್ನು ಆ ಅವರು ನಿರ್ಮಿಸಿರುತ್ತಾರೆ. ಈ ಪ್ರಸಕ್ತ ವರ್ಷ ನೂರ ಹದಿನೇಳು ವಿದ್ಯಾರ್ಥಿಗಳು ಭಾಗವಹಿಸಿ ಇನ್ನೂರ ಐವತ್ತೆರಡು ಇಂತಹ ಆ ನೀರಿನ ಆಹಾರದ ಘಟಕಗಳನ್ನು ಅವರು ನಿರ್ಮಿಸಿರುತ್ತಾರೆ. ಆ ನನ್ನ ಹೆಸರು ರೋಷನ್ ಪಿಂಟೋ, ವಿಜ್ಞಾನ ಶಿಕ್ಷಕನಾಗಿದ್ದೇನೆ. ಆ, ಅದೇ ರೀತಿ ಇಲ್ಲಿ ಇದು ಪರಿಸರ ಸ್ನೇಹಿಯಾದ ಘಟಕಗಳು, ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಲಿಲ್ಲ. ತೆಂಗಿನ ಚಿಪ್ಪಿನಲ್ಲಿ ಗೆರಟೆಯನ್ನಿಟ್ಟು ಅದರಲ್ಲಿ ಆಹಾರ ನೀರನ್ನು ನಾವು ಆ, ಪಕ್ಷಿಗಳಿಗೆ ಒದಗಿಸ್ತೇವೆ. ಇದರಿಂದ ಪಕ್ಷಿಗಳು ಆ ಪರಿಸರದತ್ತ ಅವುಗಳು ಆಕರ್ಷಿತರಾಗ್ತವೆ.
ನಮ್ಮ ಶಾಲೆಯ ಹಸಿರು ಭವಿಷ್ಯ ಪರಿಸರ ಸಂಘದ ವತಿಯಿಂದ Chinw Chinw ಅಭಿಯಾನವನ್ನು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತಂದಿದ್ದೇವೆ. ಪರಿಸರ ಸಂಘದ ಮಾರ್ಗದರ್ಶಿ ಶಿಕ್ಷಕರಾದ ರೋಷನ್ ಸರ್ ರವರ ಮಾರ್ಗದರ್ಶನದಲ್ಲಿ ನಾನು ನನ್ನ ಮನೆಯಲ್ಲಿ ತೆಂಗಿನ ಗೆರಟೆಯಿಂದ ಆರು ನೀರಿನ ಹಾಗೂ ಆಹಾರದ ಪಾತ್ರೆಗಳನ್ನು ತಯಾರಿಸಿದ್ದೇನೆ. ಪ್ರತಿದಿನ ಬೆಳಗ್ಗೆ ಹಾಗೂ ಸಾಯಂಕಾಲ ಪಕ್ಷಿಗಳು ಬಂದು ನೀರನ್ನು ಕುಡಿಯುವಾಗ ಮತ್ತು ಆಹಾರವನ್ನು ತಿನ್ನುವಾಗ ಮನಸ್ಸಿಗೆ ಸಂತೋಷವಾಗುತ್ತದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಪರಿಸರದಲ್ಲಿರುವ ಪಕ್ಷಿಗಳನ್ನು ನಾವು ಹತ್ತಿರದಿಂದ ನೋಡಲು ಮತ್ತು ಅವುಗಳ ಚಲನವಲನಗಳನ್ನು ವೀಕ್ಷಿಸಲು ಸಾಧ್ಯವಾಯಿತು.
ಆ, ನಾವು ಈ ಕಾರ್ಯವನ್ನು ಕಳೆದ ಐದು ವರ್ಷದಿಂದ ಮಾಡ್ತಾ ಇದ್ದೇವೆ. ಆ, ಹಕ್ಕಿಗಳಿಗೆ ಆಹಾರ, ನೀರೆಲ್ಲ ಇಡ್ತಾ ಇದ್ದೇವೆ. ಬಹಳ ಖುಷಿಯಿಂದ ಈ ಕಾರ್ಯ ಮಾಡ್ತಾ ಇದ್ದೇವೆ. ಅದು ಹಕ್ಕಿಗಳು ಆಹಾರವನ್ನೆಲ್ಲ ಕುಡಿಯುವಾಗ ನಮಗೆ, ತಿನ್ನುವಾಗ ನಮಗೆ ಬಹಳ ಖುಷಿ ಆಗ್ತದೆ. ಆ, ಆ ಮನೆಯಲ್ಲಿ ಕೂಡ ಮಾಡ್ತೇವೆ. ಮನೆಯಲ್ಲಿ ನಾವು ಬೆಳಿಗ್ಗೆ ಮತ್ತೆ ಸಾಯಂಕಾಲ ಎಲ್ಲ ಇಡ್ತೇವೆ ಆಹಾರ ಮತ್ತೆ ನೀರನ್ನು. ಅದು ಅದನ್ನು ಕುಡಿತದೆ.